2025ರಲ್ಲಿ ಸುಮಾರು ಅಮಾನವೀಯ ಕೃತ್ಯಗಳು ನಡೆದು ಹೋಗಿದೆ. ಕಳ್ಳತನ, ಕೊಲೆ, ಅತ್ಯಾಚಾರದ ಅದೆಷ್ಟೋ ಘಟನೆಗಳು ಭೀಕರವಾಗಿ ನಡೆದು ಹೋಗಿದೆ. ಕೆಲವೊಂದು ಘಟನೆಗಳನ್ನ ನೋಡುವಾಗ ಕಲಿಯುಗ ಮುಗಿದು ಬಿಡಲಿ ಅನ್ನುವಷ್ಟು ಬೇಸರವಾಗುತ್ತೆ. ಈ ಹಿಂದೆ ಅಂದ್ರೆ 2025 ಮಾರ್ಚ್ನಲ್ಲಿ ಧಾರವಾಡದ ಒಂದು ಗ್ರಾಮದಲ್ಲಿ ಮೈದುನನ ಕಾಮಪುರಾಣ ಭಾರಿ ಸದ್ದು ಮಾಡಿತ್ತು. ಅತ್ತಿಗೆಯೊಂದಿಗೆ ಸಲುಗೆಯಿಂದ ಇದ್ದ ಮೈದುನ ಮೈಮುಟ್ಟಿ ಮಜಾ ಮಾಡುವ ಆಸೆಯನ್ನ ಕಾಣಲಾರಂಭಿಸಿದ. ಲೈಂಗಿಕ ಕ್ರಿಯೆಗೆ ಸಾಥ್ ಕೊಡುವಂತೆ ಪೀಡಿಸಲು ಆರಂಭಿಸಿದ್ದ. ಮುಂದೆ ಏನಾಯ್ತು, ಮೈದುನನ ಮಂಚದಾಟದ ಕತೆ ಎಲ್ಲಿ ತನಕ ಆತನನ್ನ ಕರೆದೊಯ್ತು ಅಂತ ನೀವೇ ನೋಡಿ. ನೀವಿನ್ನು ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡಿಕೊಂಡು ವಿಡಿಯೋವನ್ನ ನೋಡೋದನ್ನ ಮುಂದುವರಿಸಿ. ಅತ್ತಿಗೆ ಹಾಗೂ ಮೈದುನನ ನಡುವಿನ ಸಂಬಂಧವನ್ನ ಪವಿತ್ರ ಸಂಬಂಧ ಅಂತ ರಾಮಾಯಣವೇ ತಿಳಿಸಿಕೊಟ್ಟಿದೆ. ಇಲ್ಲಿ ಸೀತೆ ಹಾಗೂ ಲಕ್ಷ್ಮಣನ ರೂಪದಲ್ಲಿ ಈ ಸಂಬಂಧದ ಮಹತ್ವವನ್ನ ತೋರಿಸಿಕೊಡಲಾಗಿದೆ. ಆದ್ರೆ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಹೊಸಕಟ್ಟಿ ಗ್ರಾಮದಲ್ಲಿ ಅಣ್ಣನ ಹೆಂಡತಿ ಮೇಲೆ ಮೈದುನ ಕಣ್ಣಾಕಿದ್ದ, ಲೈಂಗಿಕವಾಗಿ ಸಹಕರಿಸುವಂತೆ ಕರೆಯುತ್ತಿದ್ದ. ಆದ್ರೆ ಇದಕ್ಕೆ ನಿರಾಕರಿಸಿದ ಅತ್ತಿಗೆ ಮೇಲೆ ಮೈದುನ ಎಲ್ಲೆಂದರಲ್ಲಿ ಕಚ್ಚಿ ಮೃಗೀಯ ವರ್ತನೆ ತೋರಿಸಿದ ಘಟನೆ ನಡೆದು ಹೋಗಿದೆ. ರಮೇಶ್ ಮೇಗುಂದಿಗೆ ಎಂಬ ಮೈದುನನಿಗೆ ಮದುವೆಯಾಗಿತ್ತು. ಆದ್ರೂ ಸಹ ಸ್ವಂತ ಅಣ್ಣನ ಹೆಂಡತಿ ಅತ್ತಿಗೆಯನ್ನ ಮಂಚಕ್ಕೆ ಕರೀತಿದ್ದ. ಆದ್ರೆ ಇದಕ್ಕೆ ಅತ್ತಿಗೆ ನಿರಾಕರಿಸ್ತಿದ್ಲು. ಇದರಿಂದ ಕೋಪಗೊಂಡ ರಮೇಶ್ ಅತ್ತಿಗೆಯನ್ನ ಹಿಡಿದುಕೊಂಡು ಎಲ್ಲೆಂದರಲ್ಲಿ ಕಚ್ಚಿದ್ದಾನೆ. ಮುಖ, ಎದೆಭಾಗ, ಗಲ್ಲಕ್ಕೆ ಕಚ್ಚಿ ಅತ್ಯಾಚಾರಕ್ಕೆ ಯತ್ನಿಸಿದ್ದಾನೆ. ಬಳಿಕ ಮೈದುನನಿಂದ ತಪ್ಪಿಸಿಕೊಂಡು ಮನೆಯಿಂದ ಹೊರ ಬಂದಿದ್ದಾಳೆ. ಆಗ ಅಕ್ಕಪಕ್ಕದ ಜನರು ಏನಾಯಿತು ಎಂದು ನೋಡಿದಾಗ ಆಕೆಯ ಮೈಪೂರ ಪರಚಿ ರಕ್ತ ಬರ್ತಿತ್ತು. ಸವಿತಾಳನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಬಳಿಕ ಸವಿತಾ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾರೆ. ಮತ್ತೊಂದೆಡೆ ಕಾಮುಕ ಮೈದುನ ಪರಾರಿಯಾಗಿರ್ತಾನೆ. ಸವಿತಾ ತನ್ನ ಅಣ್ಣನ ಹೆಂಡತಿ ಎನ್ನುವುದನ್ನ ಮರೆತ ರಮೇಶ್ ನಿತ್ಯವೂ ಮಂಚಕ್ಕೆ ಕರೆತಿದ್ದಂತೆ. ಆದ್ರೆ ಇದಕ್ಕೆ ಸವಿತಾ ನಿರಾಕರಿಸ್ತಾ ಬಂದಿದ್ದಾಳೆ. ಆದ್ರೆ ಒಂದು ಭಾನುವಾರ ಬೆಳಗ್ಗೆ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಸವಿತಾಳನ್ನ ಮತ್ತೆ ಕರೆದಿದ್ದಾನೆ. ಇದಕ್ಕೆ ಸವಿತಾ ಒಪ್ಪದಿಲ್ಲದಕ್ಕೆ ಬಲವಂತ ಮಾಡಿದ್ದು ಈ ವೇಳೆ ಎಲ್ಲೆಂದರಲ್ಲಿ ಕಚ್ಚಿದ್ದಾನೆ. ಇದರಿಂದ ಮುಖ, ಎದೆಭಾಗ, ಗಲ್ಲಕ್ಕೆ ಕಚ್ಚಿ ಗಾಯ ಮಾಡಿದ್ದಾನೆ. ಧಾರವಾಡದ ಪೊಲೀಸರು ಆರೋಪಿ ಮೈದುನನಿಗೆ ತಕ್ಕ ಶಿಕ್ಷೆಯನ್ನ ನೀಡಿದ್ದಾರೆ. ಇಂತಹ ಸಮಸ್ಯೆಗಳು ಈಗಲೂ ಅದೆಷ್ಟೋ ಮನೆಯಲ್ಲಿ ನಡೆಯುತ್ತಿರಬಹುದು. ಮಿತಿ ಮೀರುವ ಮುಂಚೆ ತಮ್ಮೂರಿನ ಪೊಲೀಸರ ಅಥವಾ ಮಹಿಳಾ ಕಲ್ಯಾಣ ಇಲಾಖೆಯ ಸಹಕಾರ ಮತ್ತು ಸಹಾಯದೊಂದಿಗೆ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಿ ಎಂದು Crime Katteಯ ಸದಸ್ಯನಾಗಿ ನಾನು ಕೇಳಿಕೊಳ್ತೇನೆ. ಸರಿ, ಹಾಗಾದ್ರೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್.